Holenarasipura ಹಳೇಕೋಟೆ ಬೆಟ್ಟದ ಶ್ರೀ ರಂಗನಾಥಸ್ವಾಮಿಗೆ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಕುಟುಂಬದ ವತಿಯಿಂದ ಮಹಾ ಸಂಪ್ರೋಕ್ಷಣಾ ಸಹಸ್ರ ಕುಂಭಾಭಿಷೇಕವನ್ನು ಆಯೋಜಿಸಲಾಗಿದೆ ಎಂದು ಮುಜರಾಯಿ ಇಲಾಖೆಯ ಆಗಮಿಕರಾದ ಪಂಡಿತ್ ವಿಜಯಕುಮಾರ್ ತಿಳಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯ ಜೀರ್ಣೋದ್ಧಾರಗೊಂಡು 15 ವರ್ಷ ಆಗಿದೆ. ಯಾವುದೇ ದೇವಾಲಯ ಉದ್ಘಾಟನೆ ಆದ ನಂತರ 12ನೇ ವರ್ಷಕ್ಕೆ ಕುಂಭಾಭಿಷೇಕ ನಡೆಯಬೇಕಿತ್ತು. ಆದರೆ ಕೋವಿಡ್ ಕಾರಣದಿಂದ ನಡೆಸಲು ಸಾಧ್ಯವಾಗಿರಲಿಲ್ಲ. ಈಗ ಎಲ್ಲ ಆತಂಕಗಳು ದೂರವಾಗಿದ್ದು, ಭಾನುವಾರ ಸಹಸ್ರ ಕುಂಭಾಭಿಷೇಕ ನಡೆಯಲಿದ್ದು, ಪೂರ್ವ ಸಿದ್ಧತೆಗಳು ಪ್ರಾರಂಭವಾಗಿದೆ ಎಂದರು. ಇನ್ನು ಭಾನುವಾರ ಸಂಪ್ರೋಕ್ಷಣಾ ಸಹಸ್ರ ಕುಂಭಾಭಿಷೇಕವನ್ನ ಮಾಜಿ ಪ್ರಧಾನಿ ದೇವೇಗೌಡ ಅವರ ಕುಟುಂಬದವರು ಶ್ರದ್ಧೆ ಭಕ್ತಿಯಿಂದ ನಡೆಸುತ್ತಿದ್ದು, ಈ ಅಭಿಷೇಕಕ್ಕೆ ಸಪ್ತ ಪರ್ವತಗಳ ಮಣ್ಣು, ಸಪ್ತ ಸಮುದ್ರಗಳ ನೀರು, ಅಯೋಧ್ಯೆ, ತಿರುಪತಿ, ಗಂಗಾ, ಯಮುನಾ, ನರ್ಮದಾ, ಕಾಶಿ ಸೇರಿದಂತೆ ಹಲವು ನದಿಗಳ ನೀರು, 108 ಬಗೆಯ ಹೂಗಳು, ಹಲವಾರು ಬಗೆಯ ಚೆಕ್ಕೆಗಳು, ಹಲವಾರು ಬಗೆಯ ಹಣ್ಣುಗಳನ್ನು ಬಳಸಿ ಕಳಶ ಸಿದ್ಧಪಡಿಸಿದ್ದು, 60ಕ್ಕೂ ಹೆಚ್ಚು ಪಂಡಿತರು ಈ ಕುಂಭಾಭಿಷೇಕ ನಡೆಸಿಕೊಡಲಿದ್ದಾರೆ ಎಂದರು. ಇದಲ್ಲದೆ ಈ ಕುಂಭಾಭಿಷೇಕ ನಡೆಸುವುದರಿಂದ ನಾಡಿನ ಜನರಿಗೆ, ರೈತರಿಗೆ ಒಳ್ಳೆಯದಾಗತ್ತೆ. ದೇವೇಗೌಡರ ಕುಟುಂಬದವರು ಹಾಗೂ ಸಹಸ್ರಾರು ಸಂಖ್ಯೆಯ ಭಕ್ತರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಭಾನುವಾರ ಮಧ್ಯಾಹ್ನದ ವೇಳೆಗೆ ಪೂಜಾ ವಿಧಿ ವಿಧಾನಗಳು, ಸಹಸ್ರ ಕುಂಭಾಭಿಷೇಕ ಮುಕ್ತಾಯ ಆಗಲಿದ್ದು, ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಸಹಸ್ರಾರು ಜನರಿಗೆ ಪ್ರಸಾದದ ವ್ಯವಸ್ಥೆ ಇರುತ್ತೆ ಎಂದು ತಿಳಿಸಿದ್ದಾರೆ.
ರಂಗನಾಥ ಸ್ವಾಮಿ ದೇವಸ್ಥಾನ, ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಮಾವಿನಕೆರೆ ಹಳೇಕೋಟೆ ಗ್ರಾಮದ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ ಒಂದು ಪ್ರಸಿದ್ಧ ದೇವಾಲಯ ಮತ್ತು ಇತಿಹಾಸವುಳ್ಳಂತಹ ಸುತ್ತಮುತ್ತಲಿನ ಭಕ್ತರ ಆರಾಧ್ಯ ದೈವವಾಗಿರುವಂತಹ ರಂಗನಾಥ ಸ್ವಾಮಿಯವರ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಿ ಸುಮಾರು 15 ವರ್ಷಗಳ ಕಾಲವಾಗ್ತಾ ಇದೆ. 12 ವರ್ಷಕ್ಕೆ ಮಹಾಸಂಪ್ರೋಕ್ಷಣೆ ಕುಂಭಾಭಿಷೇಕ ಆಗಬೇಕಾಗಿತ್ತು. ಕೋವಿಡ್-19 ಕಾರಣದಿಂದಾಗಿ ಆ ವರ್ಷ 12 ವರ್ಷದ ಮಹಾ ಸಂಪ್ರೋಕ್ಷಣ ಕುಂಭಾಭಿಷೇಕವನ್ನು ನಡೆಸೋದಕ್ಕೆ ಆಗಲಿಲ್ಲ. ನಿಕಟಪೂರ್ವ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳ ಆರಾಧ್ಯ ದೈವ, ಕುಟುಂಬ ದೈವತ್ವ ಆಗಿರುವಂತಹ ಶ್ರೀ ರಂಗನಾಥ ಸ್ವಾಮಿಯವರಿಗೆ 12ನೇ ವರ್ಷದ ಸಂಪ್ರೋಕ್ಷಣ ಕುಂಭಾಭಿಷೇಕ ನಿಂತಿದೆ ಎಂಬುದಾಗಿ ಅವರ ಮನಸ್ಸಿಗೆ ಬಂದಿದ್ದು, ಮಾನ್ಯ ನಿಕಟಪೂರ್ವ ಪ್ರಧಾನಮಂತ್ರಿಗಳಾದಂಥ ಎಚ್.ಡಿ. ದೇವೇಗೌಡರವರು ಈ ಒಂದು ಸಂಪ್ರೋಕ್ಷಣ ಕುಂಭಾಭಿಷೇಕ ಕಾರ್ಯ ನಿಂತಿರೋದ್ರಿಂದ ಎಲ್ಲದರ ಪ್ರಾಯಶ್ಚಿತ್ತವಾಗಿ ಸಹಸ್ರ ಕಲಶಾಭಿಷೇಕ ಎಂಬ ಒಂದು ವಿಶೇಷವಾದ ಪೂಜೆ ಮತ್ತು ಹೋಮವನ್ನು ನಡೆಸಿ 1001 ಕಲಶಗಳಿಂದ ಭಗವಂತನಿಗೆ ಕುಂಭಾಭಿಷೇಕವನ್ನು ಮಾಡಿ ಆಗಿರುವಂತಹ ಎಲ್ಲ ಒಂದು ಶಾಸ್ತ್ರಕ್ಕೆ ವಿರುದ್ಧವಾಗಿದ್ದು ಯಾವುದಿದೆಯೋ ಅದೆಲ್ಲವೂ ಕೂಡ ಪ್ರಾಯಶ್ಚಿತ್ತದ ರೂಪದಲ್ಲಿ ನಡೆಯಬೇಕು ಎಂಬುದಾಗಿ ಅವರು ಒಂದು ಆಲೋಚನೆಯನ್ನು ಮಾಡಿ ಈ ರೀತಿಯಾಗಿ ಮಾಡೋದ್ರಿಂದ ಆಗಮಶಾಸ್ತ್ರಕ್ಕೆ ವಿರೋಧ ಆಗೋದಿಲ್ಲ ಎಂಬುದಾಗಿ ಅವರ ಗಮನಕ್ಕೆ ನಾವು ತಂದಾಗ ಮಾನ್ಯ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರವರು ಅವರ ಕುಟುಂಬದವರ ಎಲ್ಲರನ್ನ ಮತ್ತು ಅವರ ಸ್ನೇಹಿತರು ಎಲ್ಲರನ್ನ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ರಂಗನಾಥನಿಗೆ ನಿಂತಿರುವಂತಹ ಯಾವುದೇ ಒಂದು ಪೂಜೆ ಇದ್ರೂ ಅದನ್ನು ನೆರವೇರಿಸಬೇಕು ಎಂಬುದಾಗಿ ಸಂಕಲ್ಪವನ್ನು ಮಾಡಿ ಈ ಒಂದು 1ನೇ ತಾರೀಕು, 2ನೇ ತಾರೀಕು ಮತ್ತು 3ನೇ ತಾರೀಕು ಮಾರ್ಚ್ 2024 ಈ 3 ದಿನಗಳ ಕಾಲ ಆಗಮಶಾಸ್ತ್ರ.